ಹಾಯ್ ಹಲೋ ನಮಸ್ಕಾರ, welcome back to my channel. Om ಶಕ್ತಿಗೆ ಹೋಗಿದ್ವಲ್ಲ, ಇರ್ಮುಡಿ ತೊಗೊಂಡು ಹೋಗ್ತಾ ಇರೋದು ಈ ಬ್ಲಾಗಲ್ಲಿ ಈ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲ್ಲ, ಹಾಗಾಗಿ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ. ಹೊಸ ವರ್ಷ ಬೇರೆ ಬಂದು, ಇನ್ನೇನು ಜನವರಿ ಇವತ್ತು ಮೂರು ಎರಡನೇ ತಾರೀಕು ಅಲ್ಲ ಮೂರನೇ ತಾರೀಕು ಇವತ್ತು. ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ ಹೊಸ ವರ್ಷದ ಶು ಶುಭಾಶಯಗಳು. ಎಲ್ಲರಿಗೂ ನಿಮ್ಮ ಮನಸ್ಸಲ್ಲಿ ಏನೇನು ಬೇಡಿಕೆ ಕೋರಿಕೆ ಇರುತ್ತೋ ಎಲ್ಲ ಈಡೇರಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟು ವಿಶಾಲ್ ಮಠಕ್ಕೆ ಹೋಗಿರೋ ಬ್ಲಾಗ್ ಹಾಕಿದ್ದೆ. ಅಲ್ಲಿಂದ ಬಂದಮೇಲೆ ನಾವು ಮನೆಗೇ ಸ್ವಲ್ಪ ಚ ಮಕ್ಕಳಿಗೆಲ್ಲ ಚಟ್ನಿ ಪುಡಿ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನನಗೂ ಅಷ್ಟೇ ಬೇಕಿತ್ತು. ಅಂದರೆ ಅಲ್ಲಿಗೆ ಸ್ವಲ್ಪ ಚಪಾತಿ ಎಲ್ಲ ಮಾಡ್ಕೊಂಡು ಹೋಗಿದ್ವಿ ಊಟಕ್ಕೆ. ಒಂದೆರಡು ಕಡೆ ಊಟ ಹೋಟೆಲಲ್ಲೇ ತಿಂದ್ವಿ. ಮತ್ತು ನಾವು ತೊಗೊಂಡೋಗಿರೋದು ಒಂದು ಸರಿ ಊಟ ತಗೊಂಡೋಗಿದ್ದೆ. ಅಂದರೆ ಒಂದು ಹೊತ್ತಿಗೆ ನಾವೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡೋಗಿದ್ದೆ. ಇಲ್ಲಿಂದನೇ ಚಪಾತಿ ಮತ್ತು ಚಟ್ನಿ ಪುಡಿ ಎಲ್ಲ ತಗೊಂಡೋಗಿದ್ದೆ. ನಿಪ್ಪಟ್ಟು ಮತ್ತು ನಾನು ನಮ್ಮ ಆಂಟಿ ಮಗಳು ಇಬ್ಬರೂ ಮಾತಾಡ್ಕೊಂಡು ಏನೇನು ತೊಗೋಬೇಕು ಅಂತ ಹೇಳಿ ಅಲ್ಲಿ ತಿನ್ ತಿನ್ನೋಕ್ಕೆ ಅಲ್ಲಿ ಹೋಗಿದ್ದ ಕಡೆ ಏನು ಬೇಕಾದರೂ ಸಿಗುತ್ತೆ, ಬಟ್ ಮನೆಯಿಂದ ಇದೆಲ್ಲ ಮಾಡ್ಕೊಂಡು ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಡಲೆ ಬೀಜ ಎಲ್ಲ ಸ್ವಲ್ಪ ಚಟ್ನಿ ಪುಡಿಗೆ ಹುರಿತಾ ಇದ್ದೀನಿ. ಈ ರೀತಿ ಕೆಂಪುಗಾಗಂಗೆ ಹುರಿಬೇಕು. ಹುರಿದು ಎತ್ತಿಟ್ಬಿಟ್ಟು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ, ನಾವು ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಚಟ್ನಿ ಪುಡಿಗೇನೆ. ಇದನ್ನು ಚಟ್ನಿ ಪುಡಿ ಬೆ ಅನ್ನದ ಜೊತೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತುಪ್ಪನ ಇಲ್ಲ ಅಂದರೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟೆಲ್ಲ. ಹುಡ್ಗುರ್ಗೆ ಮಕ್ಕಳು ಮನೆಗೆ ಇದ್ರಲ್ಲ ಅವ್ರಿಗೆಲ್ಲ ಅಂದರೆ ನೋಡ್ಕೊಂಡಕ್ಕೆ ನಮ್ಮ ಅಮ್ಮ ಆಗಿರ್ಬೋದು ಯಾರೂ ಬಂದಿರಲಿಲ್ಲ. ಇವತ್ತು ಹೋದೆ ನಾಳೆ ಬಂದೆ, ಎರಡು ದಿವಸಕ್ಕೆಲ್ಲ ಏನು ಬಿಡು ಅಂದ್ಬಿಟ್ಟು ನಾನು ಯಾರಿಗೂ ಹೇಳಲಿಲ್ಲ. ರಜೆ ಇತ್ತು ಹುಡುಗರಿಗೆ, ಹಾಗಾಗಿ ಇಬ್ಬರು ಮನೆಯಲ್ಲೇ ಇದ್ದರು. ನಮ್ಮ ಮನೆಯವ್ರು ನೋಡಿಕೊಂಡ್ರು ಒಂದು ದಿವಸ. ಹಾಗಾಗಿ ಮಕ್ಕಳಿಗೆ ಏನು ಬೇಕೋ ಕೇಳಿಬಿಟ್ಟು ಚಿತ್ರಾನ್ನದ ಗೊಜ್ಜು ಮತ್ತು ಪುಳಿಯೋಗರೆ ಮತ್ತು ಈ ರೀತಿ ಚಟ್ನಿ ಪುಡಿ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಒಂದು ಸರಿ ಏನೋ ಹೋಟ್ಲಲ್ಲಿ ತರ್ಸ್ಕೊಂಡು ತಿಂದ್ಕೊಂಡು ಇದ್ದರು. ಹೇಳ್ದೆ ನನ್ನ ತಮ್ಮನೋ ಇಲ್ಲಾಂದರೆ ನಮ್ಮ ಅಮ್ಮಂಗೆ ಕರೆಸ್ಬಿಟ್ಟು ಇಲ್ಲಿ ನೋಡ್ಕೊಳಕ್ಕೆ ಬಿಟ್ಟು ಹೋಗ್ತೀನಪ್ಪ ಅಂತ ನಮ್ಮ ಮಕ್ಕಳಿಗೆ. ಇಲ್ಲಮ್ಮ ನಾವೇ ಇರ್ತೀವಿ, ಏನು ಇವತ್ತು ಹೋಗ್ತೀಯ ನಾಳೆ ಬರ್ತೀಯಲ್ವ ಇನ್ನೇನು ಬಿಡು ಅಂತೇಳಿ ಹೇಳ್ತಾಯಿದ್ರು ನಮ್ಮ ಮಹೇಶ್ ಸುಜನು.
ಒಂಚೂರು ಬೆಲ್ಲ ತೆಕ್ಕೊಡು. ಹ್ಞೂ.
ಹಾಗಾಗಿ ನಮ್ಮ ಮನೆಗೆ ನಮ್ಮ ಅಮ್ಮಂಗೂ ಯಾರಿಗೂ ಹೇಳಲಿಲ್ಲ. ಬಟ್ ಹಿಂಗೆ ಹೋಗ್ತಾ ಇರೋದು ಹೇಳಿದ್ದೆ ನನ್ನ ತಮ್ಮಂಗೆಲ್ಲ, ಅದೇ ಇದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸರಿ ಏನು ಬ ನೋಡ್ಕೊಳ್ಳೋಕ್ಕೆಲ್ಲ ಏನು ಬೇಡ ಬಿಡು ಅಂತ ನಮ್ಮ ಮಕ್ಳು ಹೇಳಿದ್ಕೆ ಹಾಗಾಗಿ ನಮ್ಮ ಅಮ್ಮಂಗೆ ಯಾರಿಗೂ ಕರೆದಿರ್ಲಿಲ್ಲ, ಇಬ್ಬರೇ ಇದ್ರಲ್ಲ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಿಟ್ಬಿಟ್ಟು ಹೋಗಿದ್ದಿದ್ದು. ಇದು ಚಟ್ನಿ ಪುಡಿಗೆ ನೋಡಿದ್ರಲ್ಲ, ಏನೇನು ಹಾಕ್ತೆ ಅಂತ ಸ್ವಲ್ಪ ಅಂದರೆ ಫ್ರೈ ಮಾಡ್ಕೊಂಡಿದ್ನಲ್ವ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಜೀರಿಗೆ ಮತ್ತು ಕಡಲೆ ಬೀಜ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ಈ ರೀತಿ ಪೌಡ್ರು, ಪೂರ್ತಿ ನೈಸಿಗೆ ಪೌಡ್ರು ಮಾಡಬಾರ್ದು, ಈ ರೀತಿ ಪುಡಿ ಮಾಡಿ ಇಡಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಾದರೂ ಮಕ್ಕಳಿಗೆ ಸಡನ್ನಾಗಿ ಏನಾದರೂ ಅಡುಗೆ ಊಟ ಮಾಡಿಟ್ಬಿಟ್ಟು ಹೋಗೋದಿದ್ದರೆ ಈ ರೀತಿ ಮಾಡಿಟ್ಟರೆ, ಬೇಕಿದ್ರೆ ಅನ್ನ ಮಾಡಿ ಅನ್ನ ಮಾಡ್ಕೊಂಡು ಆರಾಮಾಗಿ ಹಾಕೊಂಡು ತಿಂತಾರೆ ಚಟ್ನಿ ಪುಡಿ ಮಾಡಿಟ್ಟರೆ. ಹಿಂಗೆ ಹೋಗ್ಬೇಕಾದ್ರೆ ಅಂತಲೇ ಏನಿಲ್ಲ, ಮನೆಗೂ ಮಾಡಿಟ್ಟರೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಇದನ್ನು ಅಲ್ಲಿಗೂ ತಗೊಂಡೋಗಿದ್ದೆ ಚಪಾತಿ ಜೊತೆ. ನಾನು ಬೆಳಗಿನ ಜಾವ ಐದು ಗಂಟೆಗೇ ರೆಡಿಯಾಗಿ ಹೊರಟಿದ್ದಿಲ್ಲಿಂದ, ಹಾಗಾಗಿ ಸಂಜೆ ಒಂದು ಆರು ಗಂಟೆಗೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇದು ನಿಪ್ಪಟ್ಟು ಮಾಡಲಿಕ್ಕೆ ಅದೇ ಜಾರ್ಗೆ ಚಟ್ನಿ ಪುಡಿ ಎಲ್ಲ ತೆಗ್ದಿಟ್ಬಿಟ್ಟು ಅದೇ ಜಾರಿಗೆ ಸ್ವಲ್ಪ ಕಡಲೆ ಬೀಜ ಹುರಿದಿದ್ನಲ್ವ, ಅದೇ ಕಡಲೆ ಬೀಜ ಸ್ವಲ್ಪ ತೆಗ್ದಿಟ್ಟಿದ್ದೆ. ಕಡಲೆ ಬೀಜ ಸ್ವಲ್ಪ ಕಡಲೆಪಪ್ಪು ಮತ್ತು ಇಷ್ಟು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹಾಕಿ, ಒಣಮೆಣ್ಸಿನ್ಕಾಯಿ ಆದರೂ ಹಾಕಿ, ಇಲ್ಲಾಂದರೆ ಖಾರದ ಪುಡಿ ಆದರೂ ಹಾಕಿ, ಯಾವ್ದು ಹಾಕಿದ್ರೂ ಟೇಸ್ಟ್ ಖಾರಕ್ಕಲ್ವ. ಈ ರೀತಿ ನಾ ಖಾರದ ಮೆಣಸಿನ್ಕಾಯಿ ಹಾಕೋದ್ರಿಂದ, ಮೆಣಸಿನ್ಕಾಯಿ ಹಾಕಿದ್ರೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ತಿನ್ನಲಿಕ್ಕೆ. ಇಲ್ಲ ಖಾರದ ಪುಡಿ ಹಾಕೋದ್ರಿಂದ ರೆಡ್ ಕಲರ್ ಬರುತ್ತೆ ನಿಪ್ಪಟ್ಟು ಅಷ್ಟೇ. ಇದನ್ನು ತರ್ತರಿಯಾಗಿ ಮಿಕ್ಸಿಲಿ ಮಿಕ್ಸಿ ಹಾಕ್ಕೊಬೇಕು. ಮಿಕ್ಸಿ ಆದಮೇಲೆ ಈ ರೀತಿ ಬರುತ್ತೆ, ನೋಡ್ತಿರ್ಬೋದು. ಈ ರೀತಿ ಪೌಡ್ರು ಮಾಡ್ಕೋಬೇಕು. ಜಾಸ್ತಿ ಪೌಡ್ರ್ ಆಗೋ ಥರ ಎಲ್ಲ ಮಾಡಬಾರ್ದು, ತರ್ತರಿಯಾಗಿರಬೇಕು. ಇಲ್ಲಿ ಕರಿಬೇವು ನೋಡಿ ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಿಪ್ಪಟ್ಟಿಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಅಕ್ಕಿ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅಕ್ಕಿ ಹಿಟ್ಟಿನ ಜೊತೆ ಸ್ವಲ್ಪ ಕಡಲೆ ಹಿಟ್ಟು ಈ ರೀತಿ ಸ್ವಲ್ಪ ಕಾಯ್ದಿರೋ ಎಣ್ಣೆ ಹಾಕ್ಕೊಬೇಕು.
ಜಾಸ್ತಿ ಬಿಟ್ಟಿದೆ.
ಬಿಸಿಯಾಗಿರೋ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕ ಅಕ್ಕಿ ಹಿಟ್ಟಿಗೆ.
ಯಪ್ಪ, ಈ ಥರ ಇಟ್ಕೊಂಡಿದ್ದೆ ಮಾತ್ರ ಭಾರಿ ಹಂಗೆ ಇರ್ತಿರ್ಲಿಲ್ಲ.
ಅಕ್ಕಿ ಹಿಟ್ಟು ಒಂದೇ ಹಾಕ್ಬೇಡಿ, ಸ್ವಲ್ಪನಾದರೂ ಅಂದರೆ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಆದ್ರೂ ಆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ.
ನಂಗೆ ಇದಾಗಿಲ್ಲ, ನಿನ್ನಕ್ಕಾಗಿಲ್ಲ.
ಬರೀ ಅಕ್ಕಿ ಅಕ್ಕಿ ಹಿಟ್ಟು ಹಾಕ್ಬೋದು, ಬಟ್ ಒಂದು ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದು
ಓಂ ಶಕ್ತಿ ಪರಾಶಕ್ತಿ, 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 ಪರಾಶಕ್ತಿ.
ಈ ರೀತಿ ನಾನು ಊಟ ಮಾಡಲಿಕ್ಕೆಲ್ಲ ತಗೊಂಡೋಗಿದ್ನಲ್ಲ, ಅದರಲ್ಲೇ ಕೊಂಡೋಗಿ ಇಟ್ಟಿದ್ದೆ, ಬೇಗ ಬೇಗ ಆಗುತ್ತೆ ಅಂತ. ಮನೆಗೂ ಅಷ್ಟೇ ಅದೆಲ್ಲ ಮಾಡಿಟ್ಟೆ, ನಿಪ್ಪಟ್ಟೆಲ್ಲ, ಬಟ್ ತಗೊಂಡೋಗಿ ಈಗ ಅದೆಲ್ಲ ಎಲ್ಲ ಇಟ್ಟಿದ್ನಲ್ಲ, ಬೆಳಗ್ಗೆ ಒಂದು
ಅಮ್ಮು ಇಲ್ಲಿ.
ನಾಲ್ಕೂವರೆಗೆ ಎದ್ದು ಪೂಜೆ ಗೀಜೆ ಎಲ್ಲ ಮಾಡಿ ಒಂದು ಐದೂವರೆಗೆ ಅದೆಲ್ಲ ವಿಡಿಯೋ ತೊಗೊಂಡಿಲ್ಲ, ಯಾಕಂದರೆ ವೀಡಿಯೋನೇ ತೊಗೊಂಡಿಲ್ಲ.
ಪರಾಶಕ್ತಿ, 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 ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ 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 ಪರಾಶಕ್ತಿ
ನಾನು ಗಾಳಿ ಮನೇಲಿ ಬರಬೇಕಂದ್ರೆ ಒಂಥರ ನೆಮ್ಮದಿ ಆ ನನ್ನ ಮನೆ ದೇವರು ಹೋಗೋದು. ಸ್ವಲ್ಪ ನನ್ನ ವಯಸ್ಸು ಜನರು ಯಾವತ್ತೂ ನನ್ನನ್ನು ಬಿಟ್ಟಿರಲಿಲ್ಲ, ಹೋಗ್ಬೇಕಾದ್ರೆ ಶಕ್ತಿ ತಾಯಿ
ಪರಾಶಕ್ತಿ ಪರಾಶಕ್ತಿ.
ಅದೇ ಇದರಲ್ಲಿ ತಗೊಂಡಿದ್ದು ಮನೆಗೆಲ್ಲ ಪೂಜೆ ಮಾಡೋಕ್ಕೆ. ಬಟ್ ನಾನು ಬರೋದು ಅನ್ಕೊಂಡಿದ್ದೆ, ಮಾಲೆ ಹಾಕೊಂಡ್ರೆ ಮನಸ್ಸಿಗೆ ಖುಷಿ ಇರುತ್ತೆ. ಮತ್ತು ಇನ್ನೊಂದು ವರ್ಷ ಯಾವಾಗ ಬರುತ್ತಪ್ಪ ಹೋಗಬೇಕು ಅನ್ನೋದು ಮನಸ್ಸಲ್ಲೇ ಇದೆ ನನಗೆ. ಚೆನ್ನಾಗಿರುತ್ತೆ. ಬಟ್ ಮಕ್ಕಳು ಹೋಗ್ಬೇಕಾದ್ರೆ ಅತ್ತಿದ್ದು ಸ್ವಲ್ಪ. ಆಮೇಲೆ ಹೋಗೋ ಹೋಗೊಂದು ಸ್ವಲ್ಪ ಹೊತ್ತಿಗೆ ಫೋನ್ ಮಾಡಿದೆ, ಇಲ್ಲಮ್ಮ ನಾವು ಆರಾಮಾಗಿದ್ದೀವಿ ಹೋಗ್ಬಾ ಅಂತ ಹೇಳಿದ್ರು. ಹಾಂ ಸರಿ, ಯಾವತ್ತೂ ಬಿಟ್ಟಿರ್ಲಿಲ್ವಲ್ಲ ಅದಕ್ಕೆ ಹತ್ಬಿಟ್ರು ಪಾಪ ಹೋಗ್ಬೇಕಾರೆ. ನೋಡ್ಬೋದೆಲ್ಲ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಹೊರಟಿದ್ದು ನಾವು ಹೋಗೋ ದಿವಸ ಇಷ್ಟು ಆರು ಬಸ್ಸೇನೋ ಹೊರಟಿದ್ದು, ಎರಡು ಟಿ ಟಿ. ಇಲ್ಲಿಂದ ಹೊರಟಿದ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಬಸ್ಸಲ್ಲಿ ಹೋಗ್ತಾ ಇರೋದು ಅಷ್ಟೇ. ನೆಕ್ಸ್ಟು ಅಲ್ಲಿ ಹೋಗಿ ದರ್ಶನ ಮಾಡಿರೋದೆಲ್ಲ ಅಪ್ಲೋಡ್ ಮಾಡ್ತೀನಿ. ತುಂಬ ವೀಡಿಯೋಸ್ ಇದ್ದಾವೆ, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲ್ಲ. ನೋಡ್ತಾ ಇರ್ಬೋದು. ಇಲ್ಲಿ ಬಂದಿರೋ ಶಕ್ತಿಗಳಿಗೆಲ್ಲ ಪ್ರ ಪ್ರಸಾದ ಬೆಳಗ್ಗೆ ತಿಂಡಿ ತಿಂದಂಗೆಲ್ಲ ಬಂದಿರ್ತಾರೆ. ಇಲ್ಲಿ ಹೊರಡ್ಬೇಕಾದ್ರೆ ಎಂಟೂವರೆ ಆಯಿತು, ಐದು ಗಂಟೆ ಆರು ಗಂಟೆಗೆ ಹೊರಡ್ತೀವಿ ಅಂತೇಳಿ. ಹಾಗಾಗಿ ತಿಂಡಿ ಎಲ್ಲ ಮಾಡಿಸಿದ್ರಲ್ಲ, ತಿಂಡಿ ತಿನ್ಕೊಂಡು ಹೊರಟ್ವಿ ಇರ್ಮುಡಿ ತೊಗೊಂಡು. ನೀವು ಯಾರಾದರೂ ಅನಿಸಿರುತ್ತೆ ನಾವು ಮಾಲೆ ಹಾಕ್ಕೊಬೇಕು ಹೆಂಗೆ ಯಾರನ್ನು ಕೇಳೋದು ಅನ್ನೋದು. ನಿಮ್ಗೆ ಯಾರಿಗಾದ್ರೂ ಮಾಲೆ ಹಾಕೋಣಕ್ಕೆ ಇಷ್ಟ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವ್ರ ನಂಬರ್ ಕೊಡ್ತೀನಿ. ಮಾಲೆ ಹಾಕೋ ಅವರೇ ಮಾಲೆ ಹಾಕ್ ಅಂದರೆ ಮಂಡಲಿಗೆ ಹೋದರೆ ಮಾಲೆ ಹಾಕ್ತಾರೆ, ಬಸ್ಸಾಗ ಅವರೇ ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತಾರೆ ಸೇಫಾಗಿ. ನಾನು ಫಸ್ಟ್ ಟೈಮ್ ಹಾಕಿದ್ದು, ತುಂಬ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ತಾರೆ, ಫಸ್ಟ್ ಟೈಮ್ ಅಲ್ವಾ, ತುಂಬ ಚೆನ್ನಾಗಿ ಕರ್ಕೊಂಡೋಗಿ ಬಂದರು ಅಂತಲೇ ಹೇಳ್ಬೋದು. ಇವಾಗ ಇರ್ಮುಡಿ ಇಸ್ಕೊಂಡು ಹೊರಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಈ ಕಡೆ ಯಾವ್ಯಾವ ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನನೂ ನೋಡಿಸ್ಕೊಂಡು ಕರ್ಕೊಂಡೋದ್ರು. ಆ ಕಡೆಯಿಂದ ಬರಬೇಕಾದ್ರೂ ಅಷ್ಟೇ ನೋಡ್ಬೋದು. ಇಲ್ಲಿ ನಿಂಬೆಹಣ್ಣು ಇಟ್ಬಿಟ್ಟು ಕೊಡ್ತಾರೆ, ಅದು ಸೆರಗಾಗಿ ಕಟ್ಕೊಂಡಿರಬೇಕು. ಇರ್ಮುಡಿ ತಗೊಂಡು ಹೋಗ್ತಾಯಿದ್ವಿ, ಹೊರಟಿದ್ದೀವಿ. ಆ ಕಡೆಯಿಂದ ಬರಬೇಕಾದ್ರೂ ಅಷ್ಟೇ ಒಂದೆರಡು ದೇವಸ್ಥಾನ ನೋಡ್ಕೊಂಬಂದ್ವಿ. ಈ ಬಸ್ಸಲ್ಲೇ ಹೊರಡ್ತಾ ಇದ್ದೀವಿ. ಮುಂದೆ ಬರೋ ಬ್ಲಾಗಲ್ಲಿ ಹೇಳಿದ್ನಲ್ಲ, ಅಲ್ಲಿಂದ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.